ನಮಸ್ಕಾರ ಗುರು, ನಾನು ಕಿರಣ್ ಕನ್ನಡಿಗ. ಅಯ್ಯೋ ಪಾಪ, ಬದುಕ್ಲೇ ಇಲ್ಲ ಈ ಪುಟ್ಟ ಕಂದಮ್ಮ ಮಗಳು. ಕರಳು ಹಿಂಡುತ್ತೆ ಈ ಘೋರ ದೃಶ್ಯ ನೋಡಿದ್ರೆ ಅಪ್ಪ. ಸುಮಾರು ಒಂಬತ್ತು ಗಂಟೆ ಕಾಲ ರಕ್ಷಣಾ ಕಾರ್ಯಾಚರಣೆ ಮಾಡಿದ್ದಾರೆ. ತಾಯಿನ ಯಾವ ಕಾರಣಕ್ಕೆ ದೇವರಿಗೆ ಹೋಲಿಸ್ತೀವಿ ಹೇಳಿ? ಇದೇ ಕಾರಣಕ್ಕೆ. ನೋಡಿ, ನೀವೇ ನೋಡ್ತಾ ಇದ್ದೀರಾ, ಈ ತಾಯಿಯ ದೇಹದ ಮೇಲೆ ಗೋಡೆ ಬಿದ್ದಿದೆ. ಪಾಪ ಕಣ್ರಿ. ಅದರಲ್ಲೂ ಬೇರೆ ಈ ತಾಯಿಯ ಇಬ್ರು ಮಕ್ಕಳು ಕೂಡ ಆ ತಾಯಿ ಹತ್ರ ಸಿಗಾಕೊಂಡಿದ್ದಾರೆ. ನಿಜವಾಗ್ಲೂ ಎಷ್ಟು ಅಯ್ಯೋ ಅನ್ಸುತ್ತೆ ಅಂದ್ರೆ ಇದೊಂದು ದೃಶ್ಯ ನೋಡಿದ್ರೆ ಅಲ್ಲಿ ಯಾರು ಬಂದಿದಾರೋ ಅವ್ರಿಗೆಲ್ಲ ಒಂದೇ ಮಾತು ಹೇಳ್ತಾ ಇರೋದು, ಈ ಒಂದು ತಾಯಿ ನಾನು ಸತ್ರು ಪರವಾಗಿಲ್ಲ, ಇವ್ರು ಇಬ್ರು ಮಕ್ಳನ್ನ ಕಾಪಾಡಿ ಅಂತ ಹೇಳ್ತಾ ಇದ್ದಾರೆ. ಹೆಂಗಾಗಿರ್ಬೋದು ಹೇಳಿ ಅಪ್ಪ. ಈ ಒಂದು ಕಷ್ಟ ನಿಜವಾಗ್ಲೂ ಅವ್ರಿಗೆ ಗೊತ್ತಿರ್ಬೇಕು ಕಣ್ರಿ. ರಕ್ಷಣಾ ಕಾರ್ಯಾಚರಣೆ ಟೀಮು ಒಂಬತ್ತು ಗಂಟೆ ಕಾಲ ಮಾಡಿದ್ರು, ಲಾಸ್ಟಿಗೆ ಇಬ್ರು ಮಕ್ಕಳು ಉಳಿಲಿಲ್ಲ. ಈ ತಾಯಿ ಹೆಸರು ಬಂದು ಅಶ್ವಿನಿ ಅಂತ. ಇವರಿಗೆ ಮೂವತ್ತೊಂದು ವರ್ಷ ಆಗಿತ್ತು. ಆದರೆ ಇವಾಗ ರಕ್ಷಿಸಿದ ರಕ್ಷಣಾ ಟೀಮ್. ಸಾವನ್ನೇ ಗೆದ್ದು ಬಂದ ಅಶ್ವಿನಿ ಅವರಿಗೆ ಮುಂದುವರೆದ ಚಿಕಿತ್ಸೆ. ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತೆ ಪಾಪ ಅಂದ್ರೆ, ನಿಜವಾಗ್ಲೂ ಆ ಎರಡು ಪುಟ್ಟ ಕಂದಮ್ಮ ಎಷ್ಟು ಚೆನ್ನಾಗಿದ್ರು ಅಂದ್ರೆ ಅವರ ಆತ್ಮಕ್ಕೆ ಎಲ್ಲರಿಂದನೂ ಶಾಂತಿ ಸಿಗಲಿ. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ನನ್ನ ಅಕೌಂಟ್ನ ಫಾಲೋ ಮಾಡಿ. ಜೈ ಶ್ರೀರಾಮ್.